ಮಹಾರಾಜರು ಒಬ್ಬ ರಾಜರ ಮನೆತನದಲ್ಲಿ ಹುಟ್ಟಂತ ವ್ಯಕ್ತಿ. ರಾಜರ ಮನೆತನದಲ್ಲಿ ಹುಟ್ಟಿದ್ರು ಕೂಡ ಅವರಿಗೆ ಜೀವನದಲ್ಲಿ ನೆಮ್ಮದಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಬಹಳಷ್ಟು ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ದೇವರನ್ನೇ ಒಲಿಸಿಕೊಂಡಂತ ಮಹರ್ಷಿ ಯಾರು ಅಂದ್ರೆ ಅದು ಭಗೀರಥ ಮಹಾರಾಜರು ಅಂತ ಬಹಳಷ್ಟು ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ಬೇಕು. ಇವತ್ತು ಈ ನಮ್ಮ ಮಾನವ ಕುಲಕ್ಕೆ ಅತ್ಯ ಅವಶ್ಯಕತೆ ಇರುವಂತ ವಸ್ತು, ಪ್ರತಿದಿನ ಪ್ರತಿ ಕ್ಷಣ ಮಾನವ ಕುಲಕ್ಕೆ ಬೇಕಾಗಿರುವಂತದ್ದು ನೀರು. ಇವತ್ತು ಆಕಾಶದಿಂದ ದೇವರನ್ನ ಒಲಿಸಿ ಭಕ್ತಿಯನ್ನ ತಪಸ್ಸನ್ನ ಮಾಡುವ ಮುಖಾಂತರ ಗಂಗೆಯನ್ನ ಭೂಮಿಗೆ ತಂದು ಕೊಟ್ಟಂತ ಮಹರ್ಷಿ ಭಗೀರಥ ಮಹಾರಾಜರು ಅಂತ ಬಹಳಷ್ಟು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅಂತ ಒಬ್ಬ ಮಹಾನ್ ಮಹರ್ಷಿ ಭಗೀರಥರನ್ನ ನಾವು ಎಷ್ಟು ಈ ಮಾನವ ಕುಲ ನೆನೆಸಿದ್ರು ಕೂಡ ಕಡಿಮೆ ಅಂತ ಭಾವಿಸ್ತೀನಿ. ಇವತ್ತು ಮಹರ್ಷಿ ಭಗೀರಥ ಮಹಾರಾಜರು ಉಪ್ಪಾರ ಸಮಾಜದಲ್ಲಿ, ಉಪ್ಪಾರ ಸಮಾಜದ ಸಮುದಾಯದಲ್ಲಿ ಹುಟ್ಟಿರುವುದು. ಆದ್ರೆ ಮಹರ್ಷಿ ಭಗೀರಥ ಮಹಾರಾಜರ ಒಂದು ಜಯಂತ್ಯೋತ್ಸವ ಆಚರಣೆ ಆಗಿರ್ಬೋದು, ಅವರ ತತ್ವ ಆದರ್ಶಗಳನ್ನಾಗಿರ್ಬೋದು, ಅವರ ಒಂದು ಸಿದ್ಧಾಂತಗಳನ್ನ ಇಡೀ ನಮ್ಮ ಮಾನವ ಕುಲ ಎಲ್ಲ ಸಮುದಾಯದವರು ಅವರ ತತ್ವ ಆದರ್ಶವನ್ನ ಪಾಲಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಬಂಧುಗಳೇ, ಇವತ್ತು ಮುಗುಳ ಗ್ರಾಮಕ್ಕೆ ಬಂದಂತ ಸಂದರ್ಭದಲ್ಲಿ ಇವತ್ತು ಈ ಇಡೀ ಮುಗುಳ ಗ್ರಾಮದ ಜನತೆ, ಇವತ್ತು ತಾಯಂದ್ರಾಗಿರ್ಬೋದು, ನನ್ನ ಸಹೋದರಿಯರಾಗಿರ್ಬೋದು, ಇವತ್ತು ಹಿರಿಯರ ಒಂದು ಆಶೀರ್ವಾದ, ಯುವಕರ ಒಂದು ಪ್ರೀತಿ, ವಿಶ್ವಾಸ, ವಾತ್ಸಲ್ಯ, ಇವತ್ತು ಇದನ್ನ ನಾನು ಕಂಡು ನಿಜಕ್ಕೂ ನನಗೆ ಇವತ್ತು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನನ್ನ ಈ ಒಂದು ತಮ್ಮೆಲ್ಲರ ಅಭಿಮಾನ, ವಿಶ್ವಾಸ, ಪ್ರೀತಿಯನ್ನ ಕಂಡು ನನ್ನ ಜೀವನ ಪಾವನ ಆಯ್ತು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಜೀವನದಲ್ಲಿ ನಾವು ಏನ್ ಬೇಕಾದ್ರೂ ಗಳಿಸ್ಬೋದು, ಆದ್ರೆ ಇವತ್ತು ಏನ್ ನನ್ನ ಏನ್ ಹೆಚ್ಚಿಗೆ ಗಳಿಸಿನಪ್ಪ ಅಂತ ಹೇಳಿ ಬಹಳಷ್ಟು ಹೆಮ್ಮೆಯನ್ನು ಹೇಳ್ಬೇಕಂದ್ರೆ ಇಡೀ ನನ್ನ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದ ಜನತೆಯ ಒಂದು ಪ್ರೀತಿಯನ್ನ ಗಳಿಸಿದೆ ಅಂತ ಬಹಳಷ್ಟು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇದೇ ಪ್ರೀತಿ ವಿಶ್ವಾಸವನ್ನ ನಿರಂತರವಾಗಿ ನನ್ನ ಉಸಿರುವರೆಗೂ ನಿಮ್ಮ ಅಣ್ಣ ತಮ್ಮನಾಗಿ, ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಪ್ರಾಂಜಲ ಮನಸ್ಸಿನಿಂದ ಮಾಡ್ಕೊಂಡು ಹೋಗ್ತೀನಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಮುಗುಳ.